ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಫೆಬ್ರವರಿ 1ರಿಂದ ಸರ್ಕಾರ ಇವಾಗ ಒಂದಷ್ಟು ಬದಲಾವಣೆಗಳನ್ನು ತರ್ತಾ ಇದೆ. ಅಂದರೆ ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಆಗಿರಬಹುದು, ಮತ್ತು ನೀವೇನಾದರೂ ಹೋಮ್ ಲೋನ್ ತೊಗೊಳ್ತಾ ಇದ್ದರೆ SBIಯಿಂದ ಅದರಲ್ಲೂ ಸಹ ಒಂದಷ್ಟು ಹೊಸ ರೂಲ್ಸ್ಗಳನ್ನು ತರ್ತಾ ಇದ್ದಾರೆ. ಸೊ ಏನೆಲ್ಲ ಬದಲಾವಣೆ ಆಗ್ತಾ ಇದೆ, ಯಾವುದರಲ್ಲಿ ಏನು ಚೇಂಜಸ್ ಆಗ್ತಾದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫೆಬ್ರವರಿ 1ರಿಂದ ಏನಪ್ಪ ಒಂದು ಬದಲಾವಣೆ ಆಗ್ತಾಯಿದೆ ಅನ್ನೋದಾದರೆ, ಮೊದಲಿಗೆ LPG cylinder ದರ. ಅಂದರೆ ನಾವು ಗೃಹ ಬಳಕೆಗೆ ಏನು ಉಪಯೋಗಿಸ್ತಾ ಇದ್ದೀವಲ್ವ ಸಿಲಿಂಡರು, ಅಂದರೆ 14 kg ತೊಗೊತೀವಲ್ಲ ಮನೆಗಳಲ್ಲಿ ಯೂಸ್ ಮಾಡುವಂಥ ಸಿಲಿಂಡರು, ಅದರ ಒಂದು ಬೆಲೆ ಕಮ್ಮಿ ಆಗಬಹುದೆಂಬ ಬಹಳ ಒಂದು ನಿರೀಕ್ಷಣೆ ಇದೆ. ಸೊ ಹಾಗಾಗಿ ಇದೇ ತಿಂಗಳು ನಿಮಗೆ LPG cylinder ದರದಲ್ಲಿ ಕಮ್ಮಿ ಆಗುವ ಚಾನ್ಸಸ್ ಇದೆ. ಸರ್ಕಾರ ಅದನ್ನು ಕಮ್ಮಿ ಮಾಡಿದಾಗ, ಅಂದರೆ ದರಗಳ ಒಂದು ಚೇಂಜಸ್ನ ಮಾಡಿದಾಗ ಮತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಏನಪ್ಪ ಚೇಂಜ್ ಆಗಿದೆ ಅಂದರೆ, ನೀವೇನಾದರೂ UPI ಬಳಸಿದ್ರೆ, ಅಂದರೆ ಇವಾಗಿನ ಕಾಲದಲ್ಲಿ ಪ್ರತಿಯೊಬ್ಬರೂ ಸಹ UPIನ ಬಳಸ್ತಾರೆ. UPI ಅಂದರೆ ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಅಮೆಝಾನ್ ಪೇ ಆಗಿರ್ಬೋದು, ಇದರೆಲ್ಲ UPI ಅಂಡರಲ್ಲಿ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಕೆಲವೊಂದು IDಗಳನ್ನು ಕೊಟ್ಟಿರ್ತಾರೆ, UPI ID ಅಂತ. UPI ID create ಆದಾಗ ಸ್ಪೆಷಲ್ ಕ್ಯಾರೆಕ್ಟರಿಂದನೂ ಕ್ರಿಯೇಟ್ ಮಾಡಿರ್ತಾರೆ, ಆಲ್ಫಾ ನ್ಯೂಮರಿಕಂದನೂ ಕ್ರಿಯೇಟ್ ಆಗಿರ್ತಾಯಿತ್ತು. ಆದರೆ ಇವಾಗ ಒಂದು ಬದಲಾವಣೆಯನ್ನು ತಂದಿದ್ದಾರೆ. ಏನಪ್ಪ ಅದು ಅಂದರೆ, ಇದರಲ್ಲಿ ಯಾವುದೇ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ನ ಯೂಸ್ ಮಾಡೋಂಗಿಲ್ಲ, ಕೇವಲ ಒಂದು ಆಲ್ಫಾ ನ್ಯೂಮರಿಕ್ ಅಕ್ಷರಗಳು ಮಾತ್ರ ಇರಬೇಕು ಅನ್ನೋ ಒಂದು ಹೊಸ ನಿಯಮನ ಇವಾಗ ಫೆಬ್ರವರಿ 1ರಿಂದ ಜಾರಿಗೆ ತಂದಿದ್ದಾರೆ. ಹಾಗಂತ ನೀವೇನು ಅದರಿಂದ IDನ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಯಾವ ಒಂದು ಫೋನ್ಪೇ ಕಂಪನಿ ಆಗಿರ್ಬೋದು, ಇಲ್ಲ ಗೂಗಲ್ ಪೇ ಆಗಿರ್ಬೋದು, ಸ್ಪೆಷಲ್ ಕ್ಯಾರೆಕ್ಟರ್ಸಿಂದ ನಿಮ್ಮದೇನಾದರೂ ID ಮೊದಲೇ ಕ್ರಿಯೇಟ್ ಆಗಿದ್ದರೆ ಅವರೇ ಅದನ್ನು ಚೇಂಜ್ ಮಾಡ್ಕೊತಾರೆ, ನೀವೇನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ ನೀವೇನಾದರೂ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಹಾಕಿ ಚೇಂಜ್ ಅಂದರೆ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಇನ್ಮೇಲಿಂದ ಬರೀ ಆಲ್ಫಾ ನ್ಯೂಮರಿಕ್ ಮಾತ್ರ ಇರಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಚೇಂಜಸ್ ಆಗಿದೆ ಅಂದರೆ IMPS ನಿಯಮಗಳ ಬದಲಾವಣೆ. Reserve Bank of India IMPS ನಿಯಮಗಳಲ್ಲಿ ಇವಾಗ ಬದಲಾವಣೆ ತಂದಿದೆ. ಏನಪ್ಪ ಅದು IMPS ಅಂದರೆ ಇಮಿಡಿಯೇಟ್ ಪೇಮೆಂಟ್ ಸರ್ವಿಸ್ ಅಂತ. ಈ ಒಂದು ಪೇಮೆಂಟ್ ಸರ್ವಿಸ್ ಮೂಲಕ ನೀವು 5 ಲಕ್ಷದವರೆಗೆ ನೀವು ಹಣವನ್ನು ಟ್ರಾನ್ಸಾಕ್ಷನ್ ಮಾಡ್ಬೋದಾಗಿದೆ. ಇದು ಫೆಬ್ರವರಿ 1ರಿಂದ ಜಾರಿಗೆ ಬರುತ್ತೆ. ಮೊದಲೆಲ್ಲ ಲಿಮಿಟು ಕಮ್ಮಿ ಇತ್ತು, 1-2 ಲಕ್ಷ ಆ ರೀತಿ ಇತ್ತು. ಇವಾಗ 5 ಲಕ್ಷದವರೆಗೆ ಅದನ್ನು ಹೆಚ್ಚಿಸಿದ್ದಾರೆ. ಸೊ ಇದರಿಂದ ಒಂದಷ್ಟು ಜನಗಳಿಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನಪ್ಪ ಒಂದು ರೂಲ್ಸು ಚೇಂಜ್ ಆಗಿದೆ ಅಂದರೆ NPS ನಿಯಮಗಳಲ್ಲಿ ಬದಲಾವಣೆ.
NPS ಅಂದರೆ ಗೊತ್ತಲ್ವ ನಿಮಗೆ, ನ್ಯಾಷನಲ್ ಪಿಂಚಣಿ ಸಿಸ್ಟಮ್ ಅಂತ. ಇದರಲ್ಲಿ ಒಂದಷ್ಟು ಬದಲಾವಣೆ ಆಗಿದೆ. ಏನಪ್ಪ ಈ ಬದಲಾವಣೆ ಅಂದರೆ, ಉದ್ಯೋಗದಾತರ ಕೊಡುಗೆಯನ್ನು ಹೊರತುಪಡಿಸಿ NPS ಖಾತೆದಾರರ ವೈಯಕ್ತಿಕ ಪಿಂಚಣಿ ಖಾತೆಯಿಂದ 25%ವರೆಗೆ ನಿಮ್ಮ ಒಂದು ಮೊತ್ತವನ್ನು ಹಿಂಪಡೆಯಬಹುದು ಅನ್ನೋ ಒಂದು ಹೊಸ ಒಂದು ನಿಯಮನ ಜಾರಿಗೆ ತಂದಿದ್ದಾರೆ. ನೆಕ್ಸ್ಟ್ ಏನಪ್ಪ ಬದಲಾವಣೆ ಅಂದರೆ, SBI ಗೃಹ ಸಾಲ. ಅಂದರೆ ನೀವು SBI ಬ್ಯಾಂಕಲ್ಲಿ ಹೋಮ್ ಲೋನ್ ಅನ್ನೋದು ತಗೊಳ್ತಾ ಇದ್ದರೆ ಇವಾಗ ನಿಮಗೆ ಒಂದಷ್ಟು ಬೆನಿಫಿಟ್ ಸಿಗ್ತಾ ಇದೆ. ಇದರಲ್ಲಿ ಏನಪ್ಪ ಕೊಟ್ಟಿದ್ದಾರೆ ಬದಲಾವಣೆ ಅಂದರೆ, ಗೃಹ ಸಾಲಗಳ ಮೇಲೆ 65 ಬೇಸಿಸ್ ಪಾಯಿಂಟ್ಗಳವರೆಗೆ ನಿಮಗೆ ರಿಯಾಯಿತಿ ನೀಡಲಾಗುತ್ತೆ ಅನ್ನೋದೊಂದು ಬದಲಾವಣೆನ ತಂದಿದ್ದಾರೆ. ಸೊ ಯಾರಾದರೂ ಒಂದು ಹೋಮ್ ಲೋನನ್ನು ತಗೊಳ್ಬೇಕಾಗಿದ್ರೆ ಈ ಟೈಮಲ್ಲಿ ತೊಗೊಂಡ್ರೆ ನಿಮಗೆ ಒಂದಷ್ಟು ರಿಯಾಯಿತಿ ದರದಲ್ಲಿ ಬ್ಯಾಂಕ್ ಲೋನು ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನಪ್ಪ ಒಂದು ಬದಲಾವಣೆ ಅಂದರೆ, ಮೈಕ್ರೋ ಫೈನಾನ್ಸ್ಗಳಿಗೆ ಹೊಸ ರೂಲ್ಸನ್ನು ತಂದಿರೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಈ ಮೈಕ್ರೋ ಫೈನಾನ್ಸ್ಗಳಿಂದ ಒಂದಷ್ಟು ಹಿಂಸೆಗಳನ್ನು ಅನುಭವಿಸಿದ್ದಾರೆ ಅಂತಲೇ ಹೇಳ್ಬೋದು. ಭಾಳಷ್ಟು ಜನ ಊರೇ ಬಿಟ್ಟು ಹೋಗಿದ್ದಾರೆ, ಕೆಲವರು ತಮ್ಮ ಪ್ರಾಣಗಳನ್ನೇ ಕಳ್ಕೊಂಡಿದ್ದಾರೆ. ಇದನ್ನೆಲ್ಲ ಗಮನಿಸಿದಂಥ ಸರ್ಕಾರ ಇವಾಗ ಈ ಒಂದು ಮೈಕ್ರೋ ಫಿನಾನ್ಸ್ಗಳ ಮೇಲೆ ಹೊಸ ರೂಲ್ಸನ್ನು ತಂದಿದ್ದಾರೆ. ಏನಪ್ಪ ಹೊಸ ರೂಲ್ಸ್ಗಳು ತಂದಿದ್ದಾರೆ ಅಂತ ನೋಡೋದಾದರೆ, ರಾಜ್ಯದ ಒಳಗೆ ಸಾಲದ ವಹಿವಾಟು ನಡೆಸುವ ಎಲ್ಲ ಮೈಕ್ರೋ ಫಿನಾನ್ಸ್ ಕಂಪನಿಗಳ ನೋಂದಣಿ ಕಡ್ಡಾಯ, ಅದಕ್ಕಾಗಿ ನೋಂದಣಿ ಪ್ರಾಧಿಕಾರ ರಚನೆ ಮಾಡಬೇಕು ಅಂತ ಒಂದು ರೂಲ್ಸ್ ಮಾಡಿದ್ದಾರೆ. ನೆಕ್ಸ್ಟ್ ಏನಪ್ಪ ಅಂದರೆ, ನೋಂದಣಿ ಮಾಡದೆ ವಹಿವಾಟು ನಡೆಸಿದರೆ 3 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಜೈಲು ಹಾಗೂ 1 ಲಕ್ಷದವರೆಗೆ ದಂಡ ವಿಧಿಸಲು ಅವಕಾಶ. ನೋಂದಣಿ ಸಂದರ್ಭದಲ್ಲಿ ಸಾಲಕ್ಕೆ ವಿಧಿಸುವ ಬಡ್ಡಿ ಹಾಗೂ ಸಾಲ ವಸೂಲಿ ಪದ್ಧತಿ ಸೇರಿ ಸಮಗ್ರ ವಿವರನ ಒದಗಿಸಬೇಕು ಅನ್ನೋ ಒಂದು ರೂಲ್ಸ್ಗಳನ್ನು ಇವಾಗ ಸರ್ಕಾರದವರು ತಂದಿದ್ದಾರೆ. ಹಾಗೆ ಈ ಒಂದು ಮೈಕ್ರೋ ಫಿನಾನ್ಸ್ ಮೇಲೆ ಯಾರಾದರೂ ಒಂದು ಕಂಪ್ಲೇಂಟನ್ನು ಕೊಟ್ಟರೆ ಆ ಒಂದು ಮೈಕ್ರೋ ಫಿನಾನ್ಸ್ಗೆ ಯಾವುದೇ ಒಂದು ನೋಟಿಸನ್ನು ಕೊಡದೆ ಇಮಿಡಿಯೇಟಾಗಿ ಅವರ ಒಂದು ರಿಜಿಸ್ಟ್ರೇಷನನ್ನು ಕ್ಯಾನ್ಸಲ್ ಮಾಡ್ತೀವಿ ಅನ್ನೋ ಒಂದು ರೂಲ್ಸನ್ನು ಕೂಡ ಇವಾಗ ಸರ್ಕಾರ ತಂದಿದೆ. ಹಾಗೆ ಈ ಒಂದು ರಿಜಿಸ್ಟರ್ ಆದಂಥ ಸಂಸ್ಥೆ ಲೇವಾದೇವಿದಾರ ಮಾಸಿಕ ವ್ಯವಹಾರದ ವಿವರಗಳನ್ನು ಪ್ರತಿ ತಿಂಗಳ 10ರ ಒಳಗೆ ನೋಂದಣಿ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕು. ಇಲ್ಲದಿದ್ದರೆ ಒಂದು ಕಠಿಣ ಕ್ರಮವನ್ನು ತಗೊಳ್ತೀವಿ ಅಂತ ಸರ್ಕಾರ ಇವಾಗ ಮೈಕ್ರೋ ಫಿನಾನ್ಸ್ಗಳ ಮೇಲೆ ಹೊಸ ನಿಯಮಗಳನ್ನು ಜಾರಿಗೆ ಮಾಡಿದೆ. ಇದಿಷ್ಟು ಹೊಸ ರೂಲ್ಸ್ಗಳು ಫೆಬ್ರವರಿ 1ರಿಂದ ಜಾರಿಗೆ ಬಂದಿದೆ. ಸೊ ಹಾಗಾಗಿ ಈ ಒಂದು ಹೊಸ ರೂಲ್ಸ್ಗಳನ್ನು ನೀವು ತಿಳಿದುಕೊಂಡ್ರೆ ಏನಾಗ್ತಿದೆ ನಮ್ಮ ಒಂದು ಸುತ್ತಮುತ್ತ ಅನ್ನೋದು ನಿಮಗೂ ಒಂದು ಮಾಹಿತಿ ಸಿಗುತ್ತೆ. ಹಾಗೆ ಈ ಒಂದು ಮಾಹಿತಿನ ಆದಷ್ಟು ಎಲ್ಲರಿಗೂ ಕೂಡ ನೀವು ಶೇರ್ ಮಾಡಿ, ಎಲ್ಲರಿಗೂ ಸಹ ಒಂದಷ್ಟು ಮಾಹಿತಿ ಸಿಗಲಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.